ತಲಕಾಯಲಬೆಟ್ಟ ಬ್ರಾಹ್ಮಣ ಸಂಘದ ನೂತನ ಕಟ್ಟಡ ನಿರ್ಮಾಣ ಮತ್ತು ಸುವರ್ಣ ಸಂಭ್ರಮದ ಸಮ್ಮೇಳನ ಮತ್ತು ಅದೇ ರೀತಿ ಅಖಿಲ ಕರ್ನಾಟಕ ಬ್ರಾಹ್ಮಣರ ಮಹಾಸಭಾ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಸಾದಹಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಆವರಣದ ತಲಕಾಯಲಬೆಟ್ಟ ಎಂಬ ದೇವಸ್ಥಾನದ ಆವರಣದಲ್ಲಿ ಬ್ರಾಹ್ಮಣರ ಸಂಘ 50ನೇ ಸುವರ್ಣ ಸಂಭ್ರಮ. 1975ರಲ್ಲಿ ಸ್ಥಾಪಿತವಾದ ಬ್ರಾಹ್ಮಣರ ಸಂಘ ಇವತ್ತಿಗೆ 50 ವರ್ಷಗಳನ್ನು ಪೂರ್ಣಗೊಳಿಸಿರುವ ಸುವರ್ಣ ಸಂಭ್ರಮ ಸಮ್ಮೇಳನ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ 14, 2025ರ ಭಾನುವಾರ ಬೆಳಗ್ಗೆ 9 ಗಂಟೆಗೆ ಮೊದಲಾಗಿ, ಅದೇ ರೀತಿ ಈ ಸಮ್ಮೇಳನ ಸಭೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ತಾಲೂಕು ಬ್ರಾಹ್ಮಣರ ಸಂಘದ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಜಿಲ್ಲಾಧ್ಯಕ್ಷರು, ರಾಜ್ಯದ ವಿವಿಧ ಮೂಲೆ ಮೂಲೆಗಳಿಂದ ಬಂದಿರುವಂತಹ ಮುಖಂಡರು, ಸದಸ್ಯರು, ಅಧ್ಯಕ್ಷರು, ಪದಾಧಿಕಾರಿಗಳು, ರಾಜ್ಯದ ಮುಖ್ಯ ಪದಾಧಿಕಾರಿಗಳು, ಅತಿ ಮುಖ್ಯವಾಗಿ ದಿಬ್ಬೂರಹಳ್ಳಿಯ ಶ್ರೀ ಗಾಯತ್ರಿ ಮಹಿಳಾ ಸಂಘ ದಿಬ್ಬೂರಹಳ್ಳಿ ವತಿಯಿಂದ ವಿಜಯಲಕ್ಷ್ಮಿ ಸೂರ್ಯಕುಮಾರ್ ಅಧ್ಯಕ್ಷರು, ನಂದಕುಮಾರ್ ಸದಸ್ಯರು, ಗೀತಾ ಸುಬ್ರಹ್ಮಣ್ಯಂ ಸದಸ್ಯರು, ಕೆವಿ ಉಮಾದೇವಿ ಶ್ರೀಧರ್ ಇವರೆಲ್ಲರೂ ಬ್ರಾಹ್ಮಣರ ಸಂಘದ ಪದಾಧಿಕಾರಿಗಳು ಮತ್ತು ಅದೇ ರೀತಿ ಮುಖ್ಯ ಅತಿಥಿಗಳಾದ ಶ್ರೀಯುತ ಮಾಜಿ ಶಾಸಕರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಮುನಿಯಪ್ಪನವರು, ಶ್ರೀಯುತ ಬಿವಿ ರಾಜೇಗೌಡರು ಕಾಂಗ್ರೆಸ್ ಮುಖಂಡರು ಶಿಡ್ಲಘಟ್ಟ, ಶ್ರೀಯುತ ಆಂಜನಪ್ಪ ಪುಟ್ಟೂರವರು ಕಾಂಗ್ರೆಸ್ ಮುಖಂಡರು ಶಿಡ್ಲಘಟ್ಟ, ಅದೇ ರೀತಿ ಶ್ರೀಯುತ ಸಿಕಲ್ ರಾಮಚಂದ್ರೇಗೌಡರು ಬಿಜೆಪಿ ಮುಖಂಡರು, ಶ್ರೀಯುತ ರಾಜಣ್ಣನವರು ಮಾಜಿ ಶಾಸಕರು ಹಾಗೂ ಬಿಜೆಪಿ ಮುಖಂಡರು ಶಿಡ್ಲಘಟ್ಟ ತಾಲೂಕು, ಇವರೆಲ್ಲರೂ ತಲಕಾಲ ಪಟ್ಟ ಬ್ರಾಹ್ಮಣರ ಸಂಘ 50ನೇ ಸುವರ್ಣ ಸಂಭ್ರಮ ಸಮ್ಮೇಳನ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅತಿಥಿ ಆಮಂತ್ರಣವನ್ನು ಸ್ವೀಕರಿಸಿದರು. ರಾಜೇಗೌಡರು ಮಾತನಾಡಿ, ಮುಂದಿನ ದಿನಗಳಲ್ಲಿ ಬ್ರಾಹ್ಮಣರ ಸಂಘ ಮತ್ತು ಸುವರ್ಣ ಸಮ್ಮೇಳನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದವರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ಮುಂದಿನ ದಿನಗಳಲ್ಲಿ ನಮ್ಮ ಸಹಾಯ ನಮ್ಮ ಟ್ರಸ್ಟ್ಗೆ ಯಾವ ರೀತಿ ಬೇಕಾಗ್ತದೆ ಅಂತ ತಿಳಿಸಿದರು.
ಆ ಕೋಪನ ಕಳ್ಕೊಳ್ಳದೆ, ಕೋಪನ ತಂದುಕೊಳ್ಳದೆ ಯಾವಾಗಲೂ ಶಾಂತಚಿತ್ತರಾಗಿ ಎಲ್ಲರ ಜೊತೆ ಬೆರೆತು ಶಾಂತಿ ಸಮಾಧಾನವಾಗಿರುವಂಥವರೇ ಬ್ರಾಹ್ಮಣನಾಗಿ ಹೊರಹೊಮ್ಮತಾರೆ. ದೊಡ್ಡ ಮನುಷ್ಯರ ಬಗ್ಗೆ ಅಗಾಧವಾದ ಜ್ಞಾನ ಇರಂಥವ್ರು, ಸಂಪತ್ತಿರಂಥವ್ರ ಬಗ್ಗೆ ಒಂದಷ್ಟು ಅಸೂಯೆ ಮತ್ಸರಗಳ ಒಂದು ಇಲ್ಲದೆ ಇರುವಂಥ ಗುಣ ಇರೋಂಥವ್ರು ಬ್ರಾಹ್ಮಣ ಅಂತೇಳಿ ನಮ್ಮ ಪುರಾಣಗಳಲ್ಲಿ ಹೇಳ್ತಾರೆ. ಮಾಡಬಾರ್ದನ್ನ ಮಾಡೋದ್ರ ಬಗ್ಗೆ ಅಂದರೆ ನಾವು ಅನಾಚಾರಗಳು ಮಾಡೋಂಥದ್ರಲ್ಲಿ ಸಾಕಷ್ಟು ಮುಂದಾಗಿರ್ತೀವಿ. ಆದರೆ ಅದರ ಅರಿವಾಗಿ ಅದ್ರ ಬಗ್ಗೆ ನಾಚಿಕೆ, ಒಂದು ಮಾನ ಅನ್ನೋಂಥದ್ದು ಬಹಳ ಮುಖ್ಯ. ನಾಚಿಕೆ ಇರೋಂಥ ಗುಣ ಇರೋಂಥವ್ರು ಬ್ರಾಹ್ಮಣನಾಗಿ ಹೊರಹೊಮ್ಮತಾರೆ.
ಅದೇ ರೀತಿ ಕಾಂಗ್ರೆಸ್ ಮುಖಂಡರಾದ ಶ್ರೀಯುತ ಆಂಜನಪ್ಪ ಪುಟ್ಟೂರವರು ಮಾತನಾಡಿ, ಬ್ರಾಹ್ಮಣರ ಟ್ರಸ್ಟಿನಲ್ಲಿರುವ ಎಲ್ಲ ಪದಾಧಿಕಾರಿಗಳಿಗೂ ಅಧ್ಯಕ್ಷತೆ ವಹಿಸಿರುವಂತಹ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ, ಬ್ರಾಹ್ಮಣರ ಟ್ರಸ್ಟಿನ ಪದಾಧಿಕಾರಿಗಳೆಲ್ಲರಿಗೂ, ಬ್ರಾಹ್ಮಣರ ಟ್ರಸ್ಟ್ನಲ್ಲಿರುವಂತಹ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಬ್ರಾಹ್ಮಣ ಸಂಘದಲ್ಲಿರುವಂತಹ ಕೆಳವರ್ಗದ ಅರ್ಚಕರಿಗೆ ಮತ್ತು ಕೆಳವರ್ಗದ ಬ್ರಾಹ್ಮಣರಿಗೆ ನಿಮಗೆ ಯಾವ ರೀತಿ ಸಹಾಯ ಬೇಕು ಮತ್ತು ಯಾವ ರೀತಿ ನನ್ನ ಅವಶ್ಯಕತೆ ನಿಮಗೆ ಬೇಕು, ಅವಶ್ಯಕತೆ ಇದ್ದರೆ ಖಂಡಿತ ನಾನು ನಿಮಗೆ ಸದಾ ಸೇವೆ ಮಾಡಲು ಸಿದ್ಧನಿದ್ದೇನೆ ಅಂತ ಮಾತನಾಡಿ, ಇನ್ನು ಅರ್ಚಕರು ಮತ್ತು ಬ್ರಾಹ್ಮಣರು ಆಗಿನ ಕಾಲದಲ್ಲಿ ಮಾರ್ಗಸೂಚಿ ಕೊಟ್ಟಿರುವಂತಹ ಅವರು ಆಗಿನ ಕಾಲದಲ್ಲಿ ಬ್ರಾಹ್ಮಣರು ಅನ್ನೋದನ್ನು ಬಿಟ್ಟು ಶಾನುಭೋಗರು ಅಂತ ಕರೀತಿದ್ರು. ಆಗಿನ ಕಾಲಕ್ಕೆ ಶಾನುಭೋಗರೇ ಊರಿನ ಮತ್ತು ತಾಲೂಕಿನ, ಜಿಲ್ಲಾ, ರಾಜ್ಯನ, ದೇಶಾನ ಮುನ್ಸೂಚನೆ ಮುಂದೆ ಬರಲು ಒಂದು ಮಾರ್ಗಸೂಚನೆ ಕೊಟ್ಟಿರುವಂತಹ ಶಾನುಭೋಗರು ಆಗಿರುವಂತಹ ಈಗ ಅರ್ಚಕರು ಅಂತ ಹೆಸರುವಾಸಿಯಾಗಿರುವಂತಹ ನಮ್ಮ ಬ್ರಾಹ್ಮಣರು ಎಂದು ಅದ್ಭುತವಾಗಿ ಮಾತನಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಯಾವ ರೀತಿ ಸಹಾಯ ಮಾಡಬಹುದು ಅನ್ನುವ ಹಲವಾರು ವಿಚಾರಗಳನ್ನು ನುಡಿದು ಮಾತನಾಡಿ ಮುಂದಿನ ದಿನಗಳಲ್ಲಿ ನಾನಿರ್ತೇನೆ ಅಂತ ಭರವಸೆಗಳನ್ನು ಕೊಟ್ಟು ಆಶ್ವಾಸನೆಯನ್ನೇ ಕೊಟ್ಟರು. ಮತ್ತು ಬಹುಮುಖ್ಯವಾಗಿ ತಲಕಾಯಲಬೆಟ್ಟ ಗ್ರಾಮದ ಬ್ರಾಹ್ಮಣರ ಸಂಘದ ಸಮಾವೇಶವನ್ನು ಮುಂದಿನ ಇಂಚು ಮಾಡಿರುವ ಮಾರುತೇಶ್, ಪವನ್, ಸುಪ್ರೀತ್, ಶ್ರೀನಾಥ್, ಕೆಎನ್ ನಂದಕುಮಾರ್ ಮತ್ತು ಸಹ ಸಂಗಡಿಗರು, ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರ ಸಮ್ಮುಖದಲ್ಲಿ ಸಮಾವೇಶವನ್ನು ತಲಕಾಯಲಬೆಟ್ಟ ಗ್ರಾಮದಲ್ಲಿ ಅದ್ದೂರಿಯಾಗಿ ಯಶಸ್ವಿಗೊಳಿಸಿದರು.